ಎಲ್ಲರೂ ಹೇಳ್ತಾರೆ ಟಿ ಇ ಟಿ ಪರೀಕ್ಷೆ ಒಳಗಡೆ ನೂರಕ್ಕಿಂತ ಹೆಚ್ಚಿನ ಅಂಕಗಳನ್ನು ತಗೋಬೇಕು, ನೂರ ಇಪ್ಪತ್ತಕ್ಕೆ ನೀವು ಹಿಂಗೆ ಹೋದ್ರಿ ಮತ್ತು ಈ ಪುಸ್ತಕಗಳನ್ನ ಓದ್ರಿ, ಈ ವಿಷಯಗಳನ್ನು ಓದ್ರಿ ಅಂತ. ಬಟ್ ಯಾರಾದರೂ ಹೇಳ್ತಾರೆ ನಿಮಗೆ ಮಾರ್ಕ್ಸ್ ಕಾರ್ಡನ್ನು ತೋರಿಸಿ ಲ್ಯಾಂಗ್ವೇಜ್ ಒನ್ನಿಂದ ಹಿಡ್ಕೊಂಡು ನಿಮಗೆ ಸೋಷಿಯಲ್ ಸೈನ್ಸ್, ಸೈನ್ಸ್ ಮತ್ತು ನಿಮ್ಮ ಇ ವಿ ಎಸ್ ಮತ್ತು ಮ್ಯಾಥಮ್ಯಾಟಿಕ್ಸ್ ಒಳಗಡೆ ಕನಿಷ್ಠ ಆದರೂ ಕೂಡ ಇಷ್ಟು ಅಂಕಗಳನ್ನು ತೆಗೆದುಕೊಂಡು ನೀವು ಹಂಡ್ರೆಡ್ ಅಬೋವ್ ಸ್ಕೋರ್ ಮಾಡ್ಬೋದಂತ ಇವತ್ತಿನ ದಿನ ನಾನು ನಿಮಗೆ ಹೇಳಾಕೊಂಟೇನಿ. ಒಂದು ನೂರ ಏಳು ಸ್ಕೋರ್ದು ಟಿ ಇ ಟಿ ಮಾರ್ಕ್ಸ್ ಕಾರ್ಡ್ ನೋಡ್ತಾ ಇದ್ದೀರಿ, ಇನ್ನೊಂದು ನೂರ ಹದಿಮೂರು ಅಂಕಗಳನ್ನು ತೆಗೆದುಕೊಂಡಿರುವಂತಹ ಟಿ ಇ ಟಿ ಮಾರ್ಕ್ಸ್ ಕಾರ್ಡನ್ನು ನೋಡ್ತಾ ಇದ್ದೀರಿ ನೀವು. ಸೊ ನಾನಿಲ್ಲಿ ನಿಮಗೆ ಅರ್ಥ ಆಗಲಿ ಅಂತಂದು ಇವೆರಡು ಮಾರ್ಕ್ಸ್ ಕಾರ್ಡನ್ನ ಇಟ್ಕೊಂಡು ನಾನು ಯಾವ ರೀತಿಯಾಗಿ ಅಪ್ರೋಚ್ ಮಾಡಿದ್ದೇನೆ ಮತ್ತು ನೀವು ಹೇಗೆ ಅಪ್ರೋಚ್ ಮಾಡಬೇಕಾಗಿದೆ ಅನ್ನೋದನ್ನು ಅಷ್ಟೇ ತಿಳ್ಕೊಳ್ಳೋಣ. ಹೆಚ್ಚಿಗೆ ನಾನು ನಿಮಗೆ ಏನು ಕೂಡ ಹೇಳಲಿಕ್ಕೆ ಹೋಗೋದಿಲ್ಲ. ಈಗ ನಿಮಗೆ ನಾನು ಮೊದಲಿಗೆ ನನ್ನ ಒಂದು ಟಿ ಇ ಟಿ ಮಾರ್ಕ್ಸ್ ಕಾರ್ಡನ್ನು ನಿಮ್ಗೆ ತೋರಿಸ್ತಾ ಇದ್ದೇನೆ. ನಾನು ಎರಡು ಸಾವಿರದ ಇಪ್ಪತ್ನಾಲ್ಕರೊಳಗೆ ಬರೆದಿರುವಂತಹ ಇದೊಂದು T E T marks card. So ಇದು ಇಪ್ಪತ್ನಾಲ್ಕನೇ ಪರೀಕ್ಷೆ ಒಳಗಡೆ ನನ್ನ ಅಪ್ರೋಚ್ ಏನಿತ್ತು, ಈ ಲ್ಯಾಂಗ್ವೇಜ್ ಟ್ವೆಂಟಿ ಏನು ಲ್ಯಾಂಗ್ವೇಜ್ ಒನ್ ಕನ್ನಡನಾಗೆ ನಾನು ಆಯ್ಕೆ ಮಾಡಿಕೊಂಡಿದ್ದೆ. ನೀವು ಲ್ಯಾಂಗ್ವೇಜ್ ಒನ್ ಕನ್ನಡ ಅಥವಾ ಬೇರೆ ಯಾವ್ದಾದ್ರು ಭಾಷೆ ಆಯ್ಕೆ ಮಾಡ್ಕೊಂಡಿರಬಹುದು. ಇಲ್ಲಿ ಮೂವತ್ತು ಅಂಕಕ್ಕೆ ಕನಿಷ್ಠ ಅಂದರೂ ಕೂಡ ಟ್ವೆಂಟಿ ಫೈವ್ ಬರಲೇಬೇಕು. ಏನೋ ಏನೋ ಹೇಳಿದರೂ ಕೂಡ, ಏನೋ ಕಾರಣ ಕೊಟ್ಟರು ಕೂಡ ನೀವು ಕನಿಷ್ಠ ಅಂದರೂ ಕೂಡ ಟ್ವೆಂಟಿ ಫೈವ್ ತೆಗೆದುಕೊಳ್ಳೇಬೇಕು. ಅದು ನಿಮ್ಮದು ಗ್ರಾಮರಲ್ಲಿ ಕೂಡ ಕಡಿಮೆ ಇರಲಿ ಅಥವಾ ನಿಮ್ಮದು ಪೆಡಗಾಗಿಯಲ್ಲಿ ಕಡಿಮೆ ಇರಲಿ, ನೀವು ಅದನ್ನು ಸ್ಟ್ರಾಂಗ್ ಮಾಡಬೇಕು. ಪಾಯಿಂಟ್ ನಂಬರ್ ಒನ್, ಇದು ನಿಮ್ಗೆ ಕ್ಲಿಯರ್ ಇರಲಿ. Point number two, language two ಏನಿದೆ ಇಂಗ್ಲೀಷ್ ಅಂತ ಬರುತ್ತೆ. ಈಗ ನೋಡಿ, ನಿಮಗೆ ನಾನು ಎರಡೂ ಮಾರ್ಕ್ಸ್ ಕಾರ್ಡನ್ನು ಕಂಪ್ಯಾರಿಸನ್ ಮಾಡ್ತಾ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಇಲ್ಲಿ ಲ್ಯಾಂಗ್ವೇಜ್ ಟು ಟ್ವೆಂಟಿ ಟೂ ಬಂದಿದೆ ಔಟ್ ಆಫ್ ತರ್ಟಿಗೆ, ಓಕೆನಾ? ಔಟ್ ಆಫ್ ತರ್ಟಿಗೆ ಮಿನಿಮಮ್ ಕನಿಷ್ಠ ಅಂದರೂ ಕೂಡ ನೀವೇನು ಮಾಡಬೇಕು, ಟ್ವೆಂಟಿ ಅಬೋವ್ ಬರಲೇಬೇಕು. ಒಂದು ವೇಳೆ ಟ್ವೆಂಟಿ ಕಡಿಮೆ ಬಂತು ಅಂತಂದರೆ ಮಾರ್ಕ್ಸ್ ಕಾರ್ಡ್ಸು ನಿಮಗೆ ಕನಿಷ್ಠ, ಇಲ್ಲಿ ನೋಡ್ರಿ, ಈಗ ಇವರು ಕೂಡ ಏನು ನಮ್ಮ ಸ್ನೇಹಿತರು ಕೂಡ ಕನಿಷ್ಠ ಮೂವತ್ತಕ್ಕೆ ಲ್ಯಾಂಗ್ವೇಜ್ ಟೂದಲ್ಲಿ ಟ್ವೆಂಟಿ ಫೈವ್ ತೊಗೊಂಡಾರ, ಲ್ಯಾಂಗ್ವೇಜ್ ಒನ್ ಮೂವತ್ತಕ್ಕೆ ಔಟ್ ಆಫ್ ಮೂವತ್ತು ತೊಗೊಂಡಾರ. ಸೊ ನೋಡಿ, ಈಗ ಔಟ್ ಆಫ್ ಮೂವತ್ತಕ್ಕೆ ಮೂವತ್ತು ತೊಗೊಂಡಾರ ಅಂತಂದರೆ it is not a easy task, okay? ಕಡಿಮೆ ಅಲ್ವೇ ಅಲ್ಲ ಅದು. ಕನಿಷ್ಠ ಅಂದರೂ ಕೂಡ ಒಂದು ಶುದ್ಧವ ಪರಿಶುದ್ಧವಾಗಿ ಪರಿಶ್ರಮದಿಂದ ಏನು ಪ್ರಾಮಾಣಿಕತೆಯಿಂದ ಓದಬೇಕಾಗತ್ತೆ. ಹಾಗೆ ನೀವು ಕೂಡ ಮಾಡಬೇಕು. ಈಗ ನೆಕ್ಸ್ಟ್ ಬರೋದೇನಪ್ಪ ಅಂತಂದರೆ ಚೈಲ್ಡ್ ಸೈಕಾಲಜಿ ಅಂತ ಬರುತ್ತೆ. ಬಹಳ ಮಂದಿ ಇದು ನನ್ನ ಸಬ್ಜೆಕ್ಟ್ ಅರ್ಥನೇ ಆಗೋದಿಲ್ಲ, ನಾನು ಏನು ಓದಿದರೂ ಕೂಡ ಅಲ್ಲಿ ನಾನು ತಪ್ಪು ಉತ್ತರಗಳನ್ನು ಹಾಕ್ತೀನಿ ಅನ್ನುವಂಥ ಮನಸ್ಥಿತಿಯನ್ನೇ ಬಿಟ್ಟು ಬಿಡ್ರಿ ದಯವಿಟ್ಟು ಕೂಡ ನಿಮ್ಗೆ ಹೇಳ್ತಾ ಇರೋದು ನಾನು. ಈಗ ಮೂವತ್ತು ಪ್ರಶ್ನೆಗಳು ಬರ್ತಾವಂದರೆ ಮೂವತ್ತು ಪ್ರಶ್ನೆಗಳು ಬರ್ತಾವಂದರೆ ಅದರಲ್ಲಿ ಹದಿನೈದು ಏನಿರ್ತಾವ ಅವರೇಜ್ ಕ್ವಶನ್ಸ್ ಇರ್ತಾವ. ಅಂದರೆ ಎಲ್ಲರೂ ಕೂಡ ಅವುಗಳನ್ನ ನಾವು ಏನು ಮಾಡ್ಬೋದು, ನಾವು ಕರೆಕ್ಟ್ ಮಾಡಬಹುದು, ಆ ರೀತಿ ಅಂತ ಕ್ವಶನ್ಸ್ಗಳು ಇರ್ತಾವೆ. ಇನ್ನು ಐದು ಪ್ರಶ್ನೆಗಳು ಏನಿರ್ತಾವ ಸ್ವಲ್ಪ ಸೆವೆಂಟಿ ಫೈವ್ ಪರ್ಸೆಂಟ್ ಡಿಫಿಕಲ್ಟಿ ಇರ್ತಾವ, ಓಕೆನಾ? ಇನ್ನೊಂದು ಐದು ಪರ್ಸೆಂಟ್ ಏನಿರ್ತದ it is most difficulty, ಅಂದರೆ ಅವುಗಳನ್ನು ನೀವು ಕರೆಕ್ಟಾಗಿ ಎಕ್ಸಾಕ್ಟಾಗಿ ಓದಿರ್ಬೇಕು ಅಂತ ಇರ್ತಾವ. ಇನ್ನೊಂದು ಫೈವ್ ಪರ್ಸೆಂಟ್ ಹೆಂಗಿರ್ತದ ಅಂತಂದರೆ ನೀವು ಆ ಒಂದು ಪ್ರಶ್ನೆಗಳನ್ನು ಓದಿ ನಿಮ್ಮ ತಾರ್ಕಿಕ ಆಲೋಚನೆಗಳಿಗೆ ಅದನ್ನು ನೀವು ಸಮನ್ವಯಗೊಳಿಸ್ಕೊಂಡು ಆಮೇಲೆ ನೀವೇನು ಮಾಡಬೇಕಾಗುತ್ತೆ, ಉತ್ತರಗೊಳಿಸ ಉತ್ತರ ಹಾಕಬೇಕಾಗತ್ತೆ. ಸೊ ಈ ರೀತಿಯಂಥ ಪ್ರಶ್ನೆಗಳು ನಿಮ್ಗೆ ಇರೋದ್ರಿಂದ ಮೂವತ್ತಕ್ಕೆ ನೀವು ಕನಿಷ್ಠ ಅಂದರೂ ಕೂಡ ಇಲ್ಲಿ ಇಪ್ಪತ್ತು ಮಾಡಲೇಬೇಕು. ಈ ರೀತಿಯ ಟಾರ್ಗೆಟನ್ನು ನೀವು ಇಟ್ಕೋಬೇಕು. ಕನಿಷ್ಠ ನಾನು ಹೇಳ್ತಾ ಇರೋದು, ಗರಿಷ್ಠ ಇಪ್ಪತ್ತಕ್ಕಿಂತ ಹೆಚ್ಚಿಗೆ ಇರಲೇಬೇಕು ಅಂತ ನಿಮ್ಗೆ ನೀವು ಗೊತ್ತಿರಬೇಕು. ಇನ್ನು ಸೋಷಿಯಲ್ ಸೈನ್ಸ್ ಬಂದುಬಿಟ್ರೆ ಅಥವಾ ನಿಮ್ಮದು ಸೈನ್ಸ್ ಆಗಿರ್ಬೋದು, ನಾನು paper one E V S ಮತ್ತು ಮ್ಯಾಥಮೆಟಿಕ್ಸ್ ಕೂಡ ಬರ್ತೀನಿ, ಸ್ವಲ್ಪ ತಡೀರಿ. ಈಗ ಈಗ ನಾನು ಇಲ್ಲಿ social science last time social science ಬರ್ತೀನಿ. ಐವತ್ತೊಂಬತ್ತು ಪ್ರಶ್ನೆಗಳಿಗೆ ನನ್ನ ನಲವತ್ತು ಪ್ರಶ್ನೆಗಳು ಸರಿಯಾಗಿದ್ದಾವೆ. ಒಂದು ವೇಳೆ ನಾನಿಲ್ಲಿ ನಲವತ್ತೈದು ಏನಾದರೂ ಪ್ರಶ್ನೆಗಳು ಸರಿ ಮಾಡಿದರೆ ನಂದು ನೂರ ಏಳು ಇದ್ದಿದ್ದು ನೂರ ಹದಿಮೂರು ಆಗ್ತಾ ಇತ್ತು ಸ್ಕೋರು. ಅರ್ಥ ಮಾಡ್ಕೋರಿ, ಬಹಳ ಪ್ರಾಮುಖ್ಯತೆಯನ್ನು ವಹಿಸ್ತದ ಇದು. ಅದಕ್ಕೋಸ್ಕರ ನಿಮ್ಗೆ ಇಲ್ಲಿ ಸಿಕ್ಸ್ಟಿ ಮಾರ್ಕ್ಸ್ ಇರ್ತದೆ ಅಂತಂದರೆ ನೀವು ಕನಿಷ್ಠ ಅಂದರೂ ಕೂಡ ಫಾರ್ಟಿ ಅಬೋವ್ ಇರಲೇಬೇಕಿಲ್ಲಿ. ಅಂದರೆ ನಿಮ್ಮದು ಒನ್ ಒನ್ ಟೆನ್ ಅಬೋವ್ ಆಗುತ್ತೆ, ಇಲ್ಲ ಅಂದರೆ ಕಡಿಮೆ ಆಗುತ್ತೆ. ಇದು ನೀವು ಅರ್ಥ ಮಾಡ್ಕೋರಿ. ಈಗ ನಿಮ್ಗೆ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡ್ರಿ, ಈಗ ಇವ್ರದ್ದು. ಸೊ ಇಲ್ಲಿ ನಮ್ಮ ಸ್ನೇಹಿತರ ಮಾರ್ಕ್ಸ್ ಕಾರ್ಡ್ ನಿಮ್ಗೆ ತೋರಿಸ್ತಾ ಇದ್ದೀನಿ. ಚೈಲ್ಡ್ ಡೆವಲಪ್ಮೆಂಟ್ ಪೆಡಗಾಗಿಯಲ್ಲಿ ಕೂಡ ಅವ್ರು ಕನಿಷ್ಠ ಮೂವತ್ತಕ್ಕೆ ಇಪ್ಪತ್ತನೇ ತೆಗೆದುಕೊಂಡಿದ್ದಾರೆ ನೋಡ್ರಿ. ಕನಿಷ್ಠ ಮೂವತ್ತಕ್ಕೆ ಇಪ್ಪತ್ತನ್ನು ತೆಗೆದುಕೊಂಡಿದ್ದಾರೆ. ಇಪ್ಪತ್ತಕ್ಕಿಂತ ಕಡಿಮೆ ಇದ್ದರೆ ಸ್ಕೋರ್ ಆಟೋಮೆಟಿಕ್ಕಾಗಿ ಕಡಿಮೆ ಆಗತ್ತೆ, ಇದು ನಿಮ್ಗೆ ನೆನಪಿರಲಿ. ಇನ್ನು ಸೋಷಿಯಲ್ ಸೈನ್ಸ್ಗೆ ಬಂದುಬಿಟ್ರೆ ಇಲ್ಲಿ ಅವರು ಕೂಡ ಐವತ್ತೊಂಬತ್ತಕ್ಕೆ ಐವತ್ತೊಂಬತ್ತಕ್ಕೆ ಮೂವತ್ತೆಂಟನ್ನು ತೆಗೆದುಕೊಂಡಿದ್ದಾರೆ. ನಿಮ್ಗೆ ನಾನು ಆಲ್ರೆಡಿ ಹೇಳಿದ್ದೀನಿ. ಈಗ ಇಲ್ಲಿ ಕನ್ನಡದಲ್ಲಿ ಮೂವತ್ತಕ್ಕೆ ಮೂವತ್ತು ಮಾಡಿದ್ದಾರೆ ಅವರು. ಇಲ್ಲಿ ಮತ್ತೆ ಅಗೇನ್ ಇಂಗ್ಲೀಷಲ್ಲಿ ಇಪ್ಪತ್ತೈದು ಮಾಡಿದ್ದಾರೆ. ಇಲ್ಲಿ ಐದು ಮಾರ್ಕ್ಸು ಪ್ಲಸ್ ಇಲ್ಲಿ ಮೂರು ಮಾರ್ಕ್ಸು ಅಂದರೆ ಎಂಟು ಮಾರ್ಕ್ಸ್ ಹೆಚ್ಚಿಗೆ ಆಯಿತು. ಪ್ಲಸ್ ಇಲ್ಲಿ ಸ್ವಲ್ಪ ಸೋಷಿಯಲ್ ಸೈನ್ಸ್ ಕಡಿಮೆ ಬಂದಿದೆ. ಸೊ ಅದಕ್ಕೋಸ್ಕರ ನೀವು ಏನು ಮಾಡಬೇಕು, ಒಂದು ವೇಳೆ ನಿಮಗೆ ಯಾವುದಾದ್ರೂ ಒಂದು ಏರಿಯಾದೊಳಗಡೆ ಅಥವಾ ಸೈಕಾಲಜಿಯಲ್ಲಿ ಕಡಿಮೆ ಬಂದುಬಿಟ್ರೆ ನೀವು ಬೇರೆ ಒಂದು ಲ್ಯಾಂಗ್ವೇಜ್ ಒನ್ ಒಳಗೆ ಔಟ್ ಆಫ್ ಔಟ್ ಮಾಡ್ಕೊಂಡ್ಬಿಟ್ರೆ ಇಲ್ಲಿ ಕಡಿಮೆ ಬಂದರೂ ಕೂಡ ಸ್ಕೋರ್ ನಿಮ್ಮದು ಒನ್ ಒನ್ ಟೆನ್ ಅಬೋ ಹೋಗುತ್ತೆ, ಇಲ್ಲ ಅಂದರೆ ಕಡಿಮೆ ಹೋಗುತ್ತೆ. ಇದು ನಿಮಗೆ ಗೊತ್ತಿರಲಿ. ಮತ್ತೊಂದು ವಿಚಾರ ಏನಂತಂದರೆ, ಈಗ ನಿಮಗೆ ನಾನು ಪೇಪರ್ ಒನ್ ಒಳಗಡೆ ಬರ್ತೀನಿ. ಪೇಪರ್ ಒನ್ ಒಳಗೆ ಬಂದುಬಿಟ್ರೆ ಇಲ್ಲಿ ಇ ವಿ ಎಸ್ ಅಂತ ಬರುತ್ತೆ. ನಿಮಗೆ ಅರ್ಥ ಆಯ್ತು ಅಂದ್ಕೊಳ್ತೀನಿ. ಲ್ಯಾಂಗ್ವೇಜ್ ಒಳಗೆ ಕನಿಷ್ಠ ಇಪ್ಪತ್ತೈದು ಬರಬೇಕು ಒನ್ ಒಳಗಡೆ, ಲ್ಯಾಂಗ್ವೇಜ್ ಒನ್ ಒಳಗಡೆ, ಕನ್ನಡದೊಳಗಡೆ. ಲ್ಯಾಂಗ್ವೇಜ್ ಟೂ ಒಳಗೆ ಕನಿಷ್ಠ ಅಂದರೂ ಕೂಡ ಇಪ್ಪತ್ತು ಟ್ವೆಂಟಿ ಅಬೋವ್ ಇರಲೇಬೇಕು. ಸೈಕಾಲಜಿಯಲ್ಲಿ ಕೂಡ ಕನಿಷ್ಠ ಟ್ವೆಂಟಿ ಅಬೋವ್ ಇರಬೇಕು. ಮತ್ತು ನಿಮ್ಮ ಸಬ್ಜೆಕ್ಟ್ ಪೇಪರ್ ಒಳಗಡೆ ಕನಿಷ್ಠ ಅಂದರೂ ಕೂಡ ನಲವತ್ತರ ಅಬೋವ್ ಮೇಲೆ ಇರಬೇಕು. ಇದು ನಿಮಗೆ ಗೊತ್ತಿರಲಿ, ಓಕೆನಾ? ಇದು ನಿಮ್ಮ ಟಾರ್ಗೆಟ್ ಇರಲಿ ಕೂಡ. ಸೊ ಇ ವಿ ಎಸ್ ಅಲ್ಲಿ ಬಂದುಬಿಟ್ರೆ ಈಗ ಮೂವತ್ತು ಪ್ರಶ್ನೆಗಳು ಇರ್ತಾವೆ ತಾನೆ. ಈ ಮೂವತ್ತರೊಳಗಡೆ ನೀವು ಅಗೇನ್ ಮತ್ತೆ ನಿಮ್ಗೆ ಹೇಳ್ತಾ ಇರೋದು ನಾನು ಹದಿನೈದು ಭಾಳ ಅಂದರೆ ಭಾಳ ಈಸಿ ಇರ್ತಾವ, ಅವುಗಳನ್ನ ನೀವು ಕರೆಕ್ಟ್ ಮಾಡಬೇಕು. ಫಸ್ಟ್ ಅವನ್ನ ಕರೆಕ್ಟ್ ಮಾಡಬೇಕು, ಅವುಗಳನ್ನು ಮುಟ್ಟಬೇಕು. ಎರಡನೇದಾಗಿ ಬಂದುಬಿಟ್ಟು ನಿಮ್ಗೇನು ಇನ್ನೊಂದು ಹದಿನೈದು ಪ್ರಶ್ನೆಗಳು ಇರ್ತಾವಲ್ಲ, ಅದ್ರೊಳಗೆ ಒಂದು ಐದು ಕರೆಕ್ಟ್ ಮಾಡಿದ್ರು ಕೂಡ ನೀವು ಸಾಕಾಗ್ತದ. ಅಲ್ಲಿ ಹೆಂಗಾಗ್ತದೆ, ಟ್ವೆಂಟಿ ಆಗಲೇ ಆಗ್ತದ, ಓಕೆನಾ? ಇದು ನಿಮ್ಗೆ ಕ್ಲಿಯರ್ ಇರಲಿ. ಆದರೆ ನೀವು ಪ್ರಶ್ನೆಗಳನ್ನು ಏನು ಓದ್ತೀರಿ ಅಲ್ಲ, ಅವುಗಳು ಓದಿದಾಗ ಅರ್ಥ ಆದರೆ ನೀವು ಉತ್ತರಗಳನ್ನು ಸರಿಯಾಗಿ ಹಾಕ್ತೀರಿ, ಇಲ್ಲ ಅಂದರೆ ಹಾಕೋದಿಲ್ಲ. ಮತ್ತು ನೀವು ಪ್ರಶ್ನೆಗಳನ್ನು ಸರಿಯಾಗಿ ಬೇಗ ಬೇಗನೆ ಓದುವಂಥ ಕೆಲಸ ಮಾಡಬೇಕಾಗಿರ್ತದ.
ಓಕೆ, ಇದು ಇ ವಿ ಎಸ್ ಆಯಿತು ಅಂದ್ಕೊಳ್ತಾ ಇದ್ದಾರೆ. ಅಗೇನ್ ಮತ್ತೆ ಮ್ಯಾಥಮೆಟಿಕ್ಸ್ ಅಂತೂ ಬಂದುಬಿಟ್ರೆ ಈಗ ಈಗ ಮ್ಯಾಥಮೆಟಿಕ್ಸಲ್ಲಿ ಕೂಡ ನಿಮಗೆ ಸ್ಪಷ್ಟತೆ ಇರ್ತದೆ. ಮ್ಯಾಥಮೆಟಿಕ್ಸಲ್ಲಿ ನೀವೇನು ಮಾಡಬೇಕು, ಅಗೇನ್ ಅಗೇನ್ ಮತ್ತೆ ನಿಮ್ಗೆ ಇಲ್ಲಿ ಮೂವತ್ತು ಪ್ರಶ್ನೆಗಳು ಇರ್ತಾವ. ಇದ್ರೊಳಗಡೆ ನಿಮಗೆ ಅಗೇನ್ ಮತ್ತೆ ಬೋಧನಾಶಾಸ್ತ್ರ ಕೂಡ ಇರ್ತದೆ. ಓಕೆನಾ, ಈವನ್ ಇ ವಿ ಎಸ್ ಅಲ್ಲಿ ಕೂಡ ಸ್ವಲ್ಪ ಇರ್ತದೆ. ಬಟ್ ಇಲ್ಲಿ ನೀವೇನು ಮಾಡಬೇಕು, ಅಗೇನ್ ಮತ್ತೆ ಇಲ್ಲಿ ನೀವು ಕೂಡ ಟ್ವೆಂಟಿ ಪ್ಲಸ್ ಅನ್ನು ಸ್ಕೋರ್ ಇಟ್ಕೋಬೇಕು, ಇಪ್ಪತ್ತರ ಪ್ಲಸ್ ಇಟ್ಕೋಬೇಕು. ಇಲ್ಲಿ ಇ ವಿ ಎಸ್ ಅಲ್ಲಿ ಇಪ್ಪತ್ತು, ಮ್ಯಾಥಮೆಟಿಕ್ಸಲ್ಲಿ ಇಪ್ಪತ್ತು ಅಂತಂದರೆ ಫೋರ್ಟಿ ಆಗುತ್ತೆ ಔಟ್ ಆಫ್ ಸಿಕ್ಸ್ಟಿಗೆ. ಸೊ ನಿಮ್ಮ ಸ್ಕೋರ್ ಆಟೋಮೆಟಿಕ್ಕಾಗಿ ಏನಾಗುತ್ತೆ, ಹಂಡ್ರೆಡ್ ಓಕೆ ಟೆನ್ ಅನ್ನ ಸ್ಕೋರ್ ಕ್ರಾಸ್ ಮಾಡ್ತೀರಿ ನೀವು. ಇದು ನಿಮಗೆ ಗೊತ್ತಿರಲಿ. ಮತ್ತು ಇನ್ನೊಂದು ವಿಷಯ ಏನಂತಂದರೆ, ಈಗ ನಾನು ಪರೀಕ್ಷೆನೇ ಬರೀಲಿಕ್ಕೆ ಹೊಂಟಿದ್ದೀನಿ, ಪರೀಕ್ಷೆ ಹಾಲ್ ಒಳಗೆ ಕುಂತಿದ್ದೀನಿ, ನನಗೆ ಕ್ವಶನ್ ಪೇಪರ್ ಕೂಡ ಕೊಟ್ಟಿದ್ದಾರೆ. ಫಸ್ಟಿಗೆ ನಾನು ಏನು ಓಪನ್ ಮಾಡಬೇಕು ಅನ್ನೋದು ಸ್ಪಷ್ಟತೆ ಇರಬೇಕು. ನನಗೇನು ಸ್ಪಷ್ಟತೆ ಇತ್ತಂದರೆ, ನಾನು ಫಸ್ಟಿಗೆ ನಾನು ಲ್ಯಾಂಗ್ವೇಜ್ ಒನ್ನನ್ನು ಓಪನ್ ಮಾಡ್ತಾ ಇದ್ದೆ, ಕನ್ನಡ. ಇದಕ್ಕೆ ನಾನು ಮೂವತ್ತು ನಿಮಿಷ ಇರ್ತಿತ್ತಲ್ಲ, ಇದಕ್ಕೆ ನಾನು ಎಕ್ಸ್ಟ್ರಾ ಒಂದು ಐದು ನಿಮಿಷ ಕೊಡ್ತಿದ್ದೆ. ಆದರೆ ಕರೆಕ್ಟಾಗಿ ನೀಟಾಗಿ ಮತ್ತು ಏನು ನಾನು ಓದಿರುವಂಥ ಪ್ರಶ್ನೆ ಅರ್ಥ ಮಾಡ್ಕೊಂಡು ಉತ್ತರ ಮಾಡ್ತಿದ್ದೆ. ಸೊ ಇಲ್ಲಿ ನನಗೆ twenty five plus above score ಬರ್ತಾಯಿದ್ದು ನನ್ನ ಫಸ್ಟ್ ಸ್ಟ್ರಾಟಜಿ. ಇದಾದ ಮೇಲೆ ನಾನು ಟಚ್ ಮಾಡ್ತಾ ಇದ್ದೆ language to English. Language to ಇಂಗ್ಲೀಷಿಗೆ ಮೂವತ್ತು ನಿಮಿಷಗಳು ಇರ್ತಾವೆ, ಇದಕ್ಕೆ ನಾನು ಮೂವತ್ತೈದು ನಿಮಿಷಗಳನ್ನು ಕೊಡ್ತಾ ಇದ್ದೆ, ಐದು ನಿಮಿಷ ಎಕ್ಸ್ಟ್ರಾ ಕೊಡ್ತಾ ಇದ್ದೆ. ಬಟ್ ಇಲ್ಲಿ ಕೂಡ ಹೆಚ್ಚಿಗೆ ಅಂಕಗಳನ್ನು ತೆಗೆದುಕೊಳ್ಳುವಂಥ ನಾನು ಪ್ರಯತ್ನ ಮಾಡ್ತಾ ಇದ್ದೆ. ಇದು ನನ್ನ ಸ್ಪಷ್ಟತೆ ಇತ್ತು. ಇಲ್ಲಿ ಚೈಲ್ಡ್ ಡೆವಲಪ್ಮೆಂಟ್ ಏನು ಸೈಕಾಲಜಿ ಇದೆಯಲ್ಲ, ಓಕೆನಾ, ಯಾವುದು ಚೈಲ್ಡ್ ಡೆವಲಪ್ಮೆಂಟ್. ಸಿ ಚೈಲ್ಡ್ ಡೆವಲಪ್ಮೆಂಟಲ್ಲಿ ನಾನು ಇದನ್ನು ನಾನು ಮೂರನೇ ಹಂತದೊಳಗೆ ಮುಟ್ತಾ ಇರಲಿಲ್ಲ. ಮೊದಲಿಗೆ ಲ್ಯಾಂಗ್ವೇಜನ್ನು ಮುಟ್ತಾ ಇದೆ, ಸೆಕೆಂಡ್ ಏನು ಇಂಗ್ಲೀಷನ್ನು ಮುಟ್ತಾ ಇದೆ, ಇದಾದಮೇಲೆ ಲ್ಯಾಂಗ್ವೇಜನ್ನು ಕನ್ನಡ ಆದಮೇಲೆ ಏನು ಲ್ಯಾಂಗ್ವೇಜ್ ಟು ಇಂಗ್ಲೀಷ್ ಮುಟ್ತಾ ಇದೆ. ಇದಾದಮೇಲೆ ನಾನು ಸೈಕಾಲಜಿ ಸಾರಿ ಸೋಷಿಯಲ್ ಸೈನ್ಸ್ಗೆ ಹೋಗ್ತಿದ್ದೆ. ಯಾಕೆಂದರೆ ಸೋಷಿಯಲ್ ಸೈನ್ಸ್ ನನಗೆ ಈಸಿ ಸಬ್ಜೆಕ್ಟ್ ಆಗಿತ್ತು ಮತ್ತು ನಾನು ಬೇಗ ಬೇಗನೆ ಹೆಚ್ಚಿಗೆ ಸ್ಕೋರ್ ಮಾಡೋ ಒಂದು ಸಬ್ಜೆಕ್ಟ್ ಆಗಿತ್ತು. ಸೊ ಹೀಗಾಗಿ ನಾನು ಫಸ್ಟ್ ಇದಕ್ಕೆ ಹೋಗ್ತಾ ಇದ್ದೆ. ಇದರಲ್ಲಿ ಯಾವುದು ನನಗೆ ಪ್ರಶ್ನೆಗಳಿಗೆ ಗೊತ್ತಿಲ್ಲ ಅವುಗಳನ್ನು ನಾನು ಬಿಟ್ಬಿಡ್ತಿದ್ದೆ. ಸುಮಾರು ಒಂದು ಹತ್ತರಿಂದ ಹನ್ನೆರಡು ಪ್ರಶ್ನೆಗಳನ್ನು ಬಿಟ್ಬಿಡ್ತಿದ್ದೆ ನಾನು. ಅವುಗಳನ್ನು ಬಿಟ್ಟು ಉಳಿದಿರುವಂಥ ಗೊತ್ತಿರುವಂಥ ಪ್ರಶ್ನೆಗಳನ್ನು ನಾನು ಏನು ಮಾಡ್ತಾ ಇದ್ದೆ, ಬಿಟ್ಬಿಟ್ಟು ನಾನು ನೆಕ್ಸ್ಟ್ ಹೋಗ್ತಾ ಇದ್ದು ಇದಕ್ಕೆ ಚೈಲ್ಡ್ ಡೆವಲಪ್ಮೆಂಟ್ ಸೈಕಾಲಜಿ ಒಳಗಡೆ. ಯಾಕೆಂದರೆ ಕೊನೆಗೆ ನಾವು ಏನು ಮಾಡ್ತೀವಿ ಅಂತಂದರೆ, ನಮಗೆ ಫಸ್ಟಿಗೆ ನಾವು ಯಾವ ಒಂದು ವಿಷಯದೊಳಗಡೆ ಹಂಡ್ರೆಡ್ ಪರ್ಸೆಂಟ್ ಅಥವಾ ನಮಗೆ ನಾನು ಬೇಗ ಬೇಗನೆ ಓದಿ ಮಾಡಬಹುದು ಅನ್ನುವಂಥ ನಂಬಿಕೆ ಇರ್ತದಲ್ಲ, ಅಂಥ ಸಬ್ಜೆಕ್ಟ್ಗಳನ್ನು ಚಾಯ್ಸ್ ಮಾಡಿರಿ ಫಸ್ಟ್ ಫಸ್ಟಿಗೆ, ಓಕೆನಾ. ಸೊ ಚೈಲ್ಡ್ ಡೆವಲಪ್ಮೆಂಟ್ ಸೈಕಾಲಜಿ ಏನು ಮಾಡ್ತಾ ಇದ್ದೆ, ಕೊನೆಗೆ ಒಂದು ಮೂವತ್ತು ಮೂವತ್ತರಿಂದ ಮೂವತ್ತೈದು ನಿಮಿಷದೊಳಗಡೆ ಆನ್ಸರ್ ಮಾಡ್ತಾ ಇದ್ದೆ. ಕೆಲವೊಂದು ಸಲ ನಾನು ಇಪ್ಪತ್ತೈದು ನಿಮಿಷದೊಳಗೆ ಕೂಡ ಮಾಡಿದ್ದೀನಿ. ನಾನು ಮೂರು ಎರಡು ಮೂರು ಎರಡು ಮೂರು ಬಾರಿ ಟಿ ಇ ಟಿ ಬರ್ದನಲ್ಲ, ಸೊ ಹೀಗಾಗಿ ಇಲ್ಲಿ ನೋಡ್ರಿ, ನಾವು ಚೈಲ್ಡ್ ಡೆವಲಪ್ಮೆಂಟ್ ಸೈಕಾಲಜಿ ಒಳಗಡೆ ನಾವು ಒಂದು ಪ್ರಶ್ನೆಗೆ, ಓಕೆನಾ, ಒಂದು ಪ್ರಶ್ನೆಗೆ ನೇರವಾದ ಪ್ರಶ್ನೆಗಳಿದ್ದರೆ ನೇರವಾದ ಪ್ರಶ್ನೆಗಳಿದ್ದರೆ ನಾವೇನು ಮಾಡ್ಬೋದು, ವಿದಿನ್ ಒನ್ ಮಿನಿಟ್ ಒಳಗಡೆ ಆನ್ಸರ್ ಮಾಡ್ಬೋದು. ಇಲ್ಲ ಆ ಪ್ರಶ್ನೆಯನ್ನು ಓದಿನೇ ಎರಡು ಬಾರಿ ಓದಬೇಕಾಗತ್ತೆ, ಪ್ರಶ್ನೆನ ಎರಡು ಬಾರಿ ಓದಬೇಕಾಗತ್ತೆ ಮತ್ತು ಅಲ್ಲಿರುವಂಥ ಆಯ್ಕೆಗಳನ್ನು ನಾವು ವಿಶ್ಲೇಷಣೆ ಮಾಡಬೇಕಾಗತ್ತೆ. ಸೊ ಹೀಗಾಗಿ ಒಂದು ನಿಮಿಷ ಮೂವತ್ತು ಸೆಕೆಂಡ್ಗಳು ಹೋಗ್ತಾವೆ ಕೆಲವೊಂದಿಷ್ಟು ಪ್ರಶ್ನೆಗೆ. ಬಟ್ ನೀವೇನು ಮಾಡಬೇಕು, ಪ್ರಶ್ನೆಗಳು ಈಸಿದಂತಹ ಪ್ರಶ್ನೆಗಳಿಗೆ ನೀವು ಕಡಿಮೆ ಟೈಮ್ ತೊಗೊಂಡು, ಹೆಚ್ಚಿಗೆ ಏನು ಕಷ್ಟ ಇರುವಂಥ ಪ್ರಶ್ನೆಗಳಿಗೆ ಹೆಚ್ಚಿಗೆ ಟೈಮ್ ತೊಗೊಂಡು ಅಲ್ಲಿ ನೀವು ಬ್ಯಾಲೆನ್ಸ್ ಮಾಡುವಂಥ ಏನು ಸ್ಕಿಲ್ಲನ್ನು ಡೆವಲಪ್ ಮಾಡ್ಕೋಬೇಕು, ಬ್ಯಾಲೆನ್ಸ್ ಮಾಡಬೇಕು. ನೀವು ಈಸಿ ಇದ್ದ ಪ್ರಶ್ನೆಗೂ ಹೆಚ್ಚಿಗೆ ಟೈಮ್ ತೊಗೊಳ್ತೀರಿ, ಮತ್ತು ಡಿಫಿಕಲ್ಟ್ ಕಷ್ಟ ಇರುವಂಥ ಪ್ರಶ್ನೆ ಹೆಚ್ಚಿಗೆ ಟೈಮ್ ತೊಗೊಳ್ತೀರಿ ಅಂತಂದರೆ ಟೈಮ್ ಮ್ಯಾನೇಜ್ಮೆಂಟ್ ಮಾಡೋಕ್ಕಾಗಲ್ಲ. ಟೈಮ್ ಮ್ಯಾನೇಜ್ಮೆಂಟ್ ಮಾಡ್ಲಿಕ್ಕೆ ಆಗಲಿಲ್ಲ ಅಂದರೆ ಸ್ಕೋರ್ ಕಡಿಮೆ ಆಗುತ್ತೆ. ಇದು ನಿಮಗೆ ನೆನಪಿರಲಿ, ಇದು ಒಂದು ವಿಷಯ ನಿಮಗೆ ಗೊತ್ತಿರಬೇಕು. ಇದು ಮುಂದುವರಿದು ನಾನು ಇದು ಚೈಲ್ಡ್ ಡೆವಲಪ್ಮೆಂಟ್ ಸೈಕಾಲಜಿ ಇದರೊಳಗಡೆ ಏನು ಇದಾದಮೇಲೆ ಅಗೇನ್ ಮತ್ತೆ ನಾನು ಸೋಷಿಯಲ್ ಸೈನ್ಸ್ಗೆ ಹೋಗ್ತಾ ಇದ್ದೆ. ಯಾಕೆ ಸೋಷಿಯಲ್ ಸೈನ್ಸ್ಗೆ ಹೋಗ್ತಾ ಇದ್ದೆ ಅಂದರೆ ಇಲ್ಲಿ ಹತ್ತು ಪ್ರಶ್ನೆಗಳು ನಾನು ಬಿಟ್ಟಿದ್ದೆ, ಓಕೆನಾ? ಸೊ ಅಂದರೆ ಈ ಹತ್ತು ಪ್ರಶ್ನೆಗಳನ್ನ ಬಿಟ್ಟಿರ್ತೀನಲ್ಲ, ಲಾಸ್ಟಿಗೆ ನಾನು ಟೆನ್ ಮಿನಿಟ್ಸ್ ಒಳಗಡೆ ಇವುಗಳನ್ನ ಆನ್ಸರ್ ಮಾಡ್ತಾ ಇದ್ದೆ. ಯಾಕೆ ನಾನು ಇವುಗಳನ್ನ ಲಾಸ್ಟಿಗೆ ಆನ್ಸರ್ ಮಾಡಿದೆ ಅಂತ ಪ್ರಶ್ನೆ ಕೇಳಿದರೆ, ನೋಡಿ, ನಾನು ಸ್ಟಾರ್ಟಿಂಗ್ನ ಇವುಗಳ ಬಗ್ಗೆ ನಾನು ಥಿಂಕ್ ಮಾಡ್ಕೊಂಡು ಕುಂತಿದ್ರೆ ಇಲ್ಲಿ ಬರುವಂತಹ ಇಪ್ಪತ್ತರಿಂದ ಇಪ್ಪತ್ತೈದು ಏನು ಪ್ರಶ್ನೆಗಳು ಸರಿ ಹಾಕಿದ್ವಲ್ಲ, ಈ ಹತ್ತು ಪ್ರಶ್ನೆಗಳ ಸಂಬಂಧ ಅವು ಕೂಡ ಸರಿ ಆಗಂಗಿಲ್ಲ. ಅದಕ್ಕೋಸ್ಕರ ಈ ಹತ್ತು ಪ್ರಶ್ನೆಗಳು ಸರಿ ಆದ್ರೆಷ್ಟು ಬಿಟ್ಟರೆ ಆದಷ್ಟು, ಯಾಕಂದರೆ ನನಗೆ ಗೊತ್ತೇ ಇಲ್ಲ ಅದ್ರ ಬಗ್ಗೆ. ನಾನು ಕೊನೆಗೆ ಉತ್ತರ ಏನು ಅದಕ್ಕೆ ಆನ್ಸರ್ ಮಾಡಿದಾಗ ಅಲ್ಲಿ ನನಗೆ ಹತ್ತಕ್ಕೆ ಸುಮಾರು ಒಂದು ಐದು ಸರಿ ಆದರೂ ಕೂಡ ಸಾಕಾಗ್ತದೆ. ಯಾಕಂದರೆ ನಾನು ಸುಮಾರು ಐವತ್ತಕ್ಕೆ ಆಲ್ರೆಡಿ ನಾನು ನಲ್ವತ್ತರ ಮೇಲೆ ಮಾಡಿರ್ತೀನಿ, ಪ್ಲಸ್ ಟೆನ್ಗೆ ನಾನೊಂದು ತ್ರೀ ಟು ಫೈವ್ ಮಾಡಿದರೆ ಕೂಡ ಸಾಕು, ಸ್ಕೋರ್ ಫಾರ್ಟಿ ಫೈವ್ ಆಗುತ್ತೆ. ಸೊ ಈ ಈ ರೀತಿಯಾದಂಥ ಅಪ್ರೋಚನ್ನು ನಾವು ಕಲಿಬೇಕು ಮತ್ತು ಮಾಡಬೇಕಾಗತ್ತೆ. ಸೊ ಇದು ನೀವು ಎಕ್ಸಾಮನ್ನು ಡೈರೆಕ್ಟ್ ಹೋಗಿ ನಾನು ಅಲ್ಲೇ ಕುಂತು ಥಿಂಕ್ ಮಾಡಿ ಅಲ್ಲೇ ನಾನು ಇದನ್ನು ಮಾಡ್ತೀನಿ ಅಂತಂದ್ರೆ ಬರೋಂಗಿಲ್ಲ. ಸೊ ದಯವಿಟ್ಟು ನಿಮ್ಗೆ ಹೇಳ್ತಾ ಇದ್ದೀನಿ, ಸಾಧ್ಯವಾದಷ್ಟು ಮಾಕ್ ಟೆಸ್ಟಿಗೆ ಅಟೆಂಡ್ ಆಗಿರಿ, ಮಾಡೆಲ್ ಟೆಸ್ಟ್ಗಳನ್ನ ಮನೆಯಲ್ಲಿ ಕುಂತು ಬಿಡಿಸ್ರಿ, ಪ್ರಿಂಟೌಟ್ ತೊಗೋರಿ. ಯಾರು ಫೋನಲ್ಲಿ ನೋಡಿ ಬಿಡಿಸ್ತಾ ಇದ್ದೀರಿ, ನಾನು ನಿಮ್ಮನ್ನ ಅಪ್ರಿಷಿಯೇಟ್ ಮಾಡಬೇಕು, ಬಟ್ ಆದರೆ ಫೋನಲ್ಲಿ ನೋಡಿ ಬಿಡಿಸ್ಲಿಕ್ಕೆ ಹೋಗಬೇಡ್ರಿ. ಯಾಕಂದರೆ ಎರಡೂವರೆ ತಾಸು ಪೇಪರ್ ಇರ್ತದೆ ಅಂತಂದರೆ ಎರಡೂವರೆ ತಾಸು ಫೋನ್ ನೋಡ್ಲಿಕ್ಕೆ ಆಗಲ್ಲ ಮತ್ತು ನೀವು ಟ್ಯಾಬ್ಲೆಟನ್ನು ನೋಡೋಕ್ಕಾಗಲ್ಲ. So better go with the offline mode paper ಅಂತ ಪ್ರಿಂಟೌಟ್ ತೆಗೆಸ್ಕೋರಿ. ಸ್ವಲ್ಪ ದುಡ್ಡು ಖರ್ಚಾಗಲಿ, ಒಂದು ಐವತ್ತು ಅರವತ್ತು ರೂಪಾಯಿ ಆಗಲಿ, ಬಟ್ ಆದರೆ ಚೆನ್ನಾಗಿ ಬಿಡಿಸಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ಇವತ್ತಿನ ನನ್ನ ಕೆಲವಷ್ಟು ಟ್ರಿಕ್ಸ್ ಆ್ಯಂಡ್ ಟಿಪ್ಸ್ಗಳು ನಿಮ್ಗೆ ಹೆಲ್ಪ್ ಆಗಿದಾವೆ. ನಿಮಗೆ ಹೆಲ್ಪ್ ಆಗಿದಾವೆ ಅಂದರೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಹೆಲ್ಪ್ ಆಗುತ್ತಾನೆ. ಸೊ ಅವ್ರಿಗೂ ಕೂಡ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋ ಭೇಟಿ ಆಗ್ತೀನಿ. ನಮಸ್ಕಾರ.